Hi my YouTube families, good afternoon, good morning ಅಲ್ಲ, ಯಾಕೆಂದರೆ ನಾನು ಆ್ಯಕ್ಚುಲಿ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. Welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತು ಸೋಮವಾರ 19ನೇ ತಾರೀಕು. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಫೆಬ್ರವರಿ. ಎಲ್ಲರದು ಊಟ ಎಲ್ಲ ಆಯಿತು. ಧರ್ಮು ಸೆಕೆಂಡ್ ಶಿಫ್ಟ್ ಇತ್ತು, ಮುದ್ದು ಮಲ್ಕೊಂಡಿದ್ದಾನೆ. ನಾನು ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೋಸ್ಕರ ಕೂಡ ಮಾಡೋಕ್ಕೂ ಕೂಡ ಒಂದು ಕಾರಣ ಇದೆ. ಅದು ರೀಸನ್ ಏನಪ್ಪ ಅಂತ ಅಂದರೆ, ನನಗೆ 400 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿಜವಾಗ್ಲೂ ನನಗೆ ಸಖತ್ ಖುಷಿ ಆಯ್ತೈತೆ. ಅದನ್ನು ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. 400 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂದರೆ ನನಗೆ ಯಾವಾಗಲೂ ಅಷ್ಟೇ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾವು ನಿಜವಾಗ್ಲೂ ನನಗೆ ಸಬ್ಸ್ಕ್ರೈಬರ್ ಆಗ್ತಾರಾ ನಾನು ಮಾಡೋ ವೀಡಿಯೋಗಳಿಗೆ, ನಾನು ಅಂತ ಏನು ಎಕ್ಸ್ಪ್ಲೋರ್ ವೀಡಿಯೋಗಳಾಗಲಿ, ಬೇರೆ ಥರ ಫುಡ್ದಾಗ್ಬೋದು, ಕುಕ್ಕಿಂಗ್ದಾಗ್ಬೋದು, ಅದೆಲ್ಲ ಅಷ್ಟಕ್ಕಷ್ಟೇ. ನನಗೆ ಆ ಥರ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಮಾಡೋಕ್ಕೆಲ್ಲ ಬರಲ್ಲ. ನಾನು ಫಸ್ಟೇ ಹೇಳಿದ್ದೆ, ನನಗೆ ಯಾರ ಹೆಲ್ಪ್ ಕೂಡ ಇಲ್ಲ, ಯಾರ ಹೆಲ್ಪು ಕೂಡ ಇಲ್ಲ. ನಾನು ಹೆಂಗೆ ಓಪನ್ ಮಾಡಿದೆ, ನಾನು ಹೆಂಗೆ ಮಾಡಿದೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ನನಗೆ ಹೇಳ್ಬೇಕು ಅಂತಲೇ ನನಗೆ ಧರ್ಮ ಕೂಡ ಹೆಲ್ಪ್ ಮಾಡಿಲ್ಲ ಅಂತಲೂ ಕೂಡ ಹೇಳಿದ್ದೀನಿ. ಸೊ ಇದೇ ರೀಸನ್ಗೋಸ್ಕರ ನಾನು ನನಗೆ ವ್ಯೂಸ್ಗಳಾಗುತ್ತಾ, ಸಬ್ಸ್ಕ್ರೈಬರ್ ಆಗ್ತಾರಾ ಇಲ್ಲ ಏನು ಅನ್ನೋದು ಏನೂ ಗೊತ್ತಿರಲಿಲ್ಲ. ಫೈನಲಿ ನನ್ನ ಒಂದು ಕಷ್ಟಕ್ಕೆ ಪ್ರತಿಫಲ ಸಿಗೋ ಟೈಮ್ ಬರ್ತಾಯಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ನನಗೆ ಏನಪ್ಪ ಅಂದರೆ, ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿದ್ರೆ ನನಗೆ ನಿಜವಾಗ್ಲೂ ನೀವು ನಂಬ್ತೀರೋ ಬಿಡ್ತೀರೋ, ದಿನಕ್ಕೆ ಒಬ್ಬೊಬ್ಬರು ಅಥವಾ ಎಷ್ಟು ಒಂದು ವಾರಕ್ಕಾಗ್ಬೋದು, 15 ದಿನಕ್ಕಾಗ್ಬೋದು, ಎಷ್ಟು ದಿನಕ್ಕಾದರೂ ಅಷ್ಟೇ, ಯಾರಾದರೂ ಒಬ್ಬರು ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಧರ್ಮಕ್ಕೆ, ನನ್ನ ಮನೀಶ್ ಕೂಡ ಹಂಗೆ ಅಂತೀನಿ. ಮನೀಶ್ ನಾನು ಪಾಪು ಅಂತೀನಿ, ಮನೀಶ್ ಅಂತ ಏನೋ ಜಾಸ್ತಿ ಕರೆಯಲ್ಲ. ಸೊ ಪಾಪು ನನಗೆ ಇವತ್ತು ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಅಂದರೆ, ಹೌದಾ, ಅವನು ನನ್ನ ಥರ ಫುಲ್ಲು ಎಕ್ಸೈಟ್ಮೆಂಟ್, ಯಾವಾಗಲೂ ಅಷ್ಟೇ ಸಬ್ಸ್ಕ್ರೈಬರ್ ಆಗೋದೇ, ಅಮ್ಮ ಇವತ್ತು ಎಷ್ಟು ಜನ ಆಗಿದ್ದಾರೆ, ಅಮ್ಮ ಇವತ್ತು ಎಷ್ಟು ಜನ ಆಗಿದ್ದಾರೆ, ಅಮ್ಮ ಆ ಥರ ವೀಡಿಯೋ ಮಾಡು, ಅಮ್ಮ ಈ ಥರ ವೀಡಿಯೋ ಮಾಡು ಅಂತಲೇ ಹೇಳ್ತಾ ಇರ್ತಾನೆ. ಬಟ್ ನಾನು ಯಾಕೆ ವ್ಲಾಗ್ daily vlog ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತೇನಿಲ್ಲ. ಬಟ್ ನಮ್ಮ ಒಂದು ಸರೌಂಡಿಂಗಲ್ಲಿ, ನಮ್ಮ ಸಿಚುವೇಶನು, ನಮ್ಮ ಒಂದು ಮನೆ ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ನೋಡಿಕೊಂಡು ಮಾಡಬೇಕಲ್ವ. ಸೊ ಹಂಗಾಗಿ ನಾನು ವ್ಲಾಗ್ ಮಾಡುವಾಗ ಏನಾದ್ರು ಒಂದು ಇದಿರಬೇಕು, ಆವಾಗ ಅಷ್ಟೇ ವ್ಲಾಗ್ ಮಾಡೋಕ್ಕಾಗೋದು. ಏನಿಲ್ದೇ ಸುಮ್ಮನೆ ಇವಾಗ daily vlog ಅಂದರೆ ನನಗೆ ಕಸ ಹೊಡಿಯೋದು, ಅಡುಗೆ ಮಾಡೋದು, ತಿನ್ನೋದು, ಮಕ್ಳು ಆಟಾಡ್ಸೋದು, ಇದನ್ನೇ ವ್ಲಾಗ್ನ ಡೈಲಿ ಅದನ್ನೇ ಹಾಕಿದ್ರೆ ಯಾರೂ ನೋಡಲ್ಲ, ಯಾರೂ ನೋಡಲ್ಲ. ನನಗೆ ಗೊತ್ತು, ನೀವು ಹೇಳೋದೇನು ಬೇಡ, ನನಗೆ ಗೊತ್ತು. ಈ ಥರ ಮಾಡಿದ್ರೆ daily vlog ಅಂತ ಹೇಳಿ ಡೈಲಿ ಮಾಡೋ ಕೆಲಸ ನಾನು ಮಾಡಿದ್ರೆ, ವ್ಲಾಗ್ ಮಾಡಿ ವೀಡಿಯೋ ಮಾಡಿ ಹಾಕಿದ್ರೆ, ಅಪ್ಲೋಡ್ ಮಾಡಿದ್ರೆ ಯಾರೂ ನೋಡಲ್ಲ ಅನ್ನೋದು ಗೊತ್ತು. ಸೊ ಹಂಗಾಗಿ ನಮ್ಮ ಒಂದು ಮನೆ ಸಿಚುವೇಶನ್ ನೋಡಿಕೊಂಡೇ ನಾನು ವೀಡಿಯೋ ಮಾಡಿನೇ ಅಪ್ಲೋಡ್ ಮಾಡೋದು. ಅಲ್ಲಿ ಎಲ್ಲ ನಾನು ಮಾಡೋಕ್ಕೋಗಲ್ಲ. ಹಾಗೆ ಧರ್ಮು ಕೂಡ ಹಂಗೆ ಅಂದಿದೆ. ಧರ್ಮು ನನಗೆ 400 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ. ಅದಕ್ಕೆ ಹೌದಾ ಆಗ್ತಾರೆ ಬಿಡು, ಯಾಕೆಂದರೆ ನಾನು ಸ್ಟೇಟಸ್ಗಾಗಲಿ ಅಥವಾ ಇದಕ್ಕಾಗಲಿ ಫೇಸ್ಬುಕ್ಕಾಗಲಿ, ನಾನು ಫೇಸ್ಬುಕ್ಕಿಗೆ ಈಗ ರೀಸೆಂಟಾಗಿ ಹಾಕ್ತಿರೋದು ಮೇ ಬಿ 1 ಮಂತು ಅಂತ ಅಂದ್ಕೊಂಡಿದ್ದೀನಿ. ಈ 1 ಮಂತಲ್ಲೇನೋ ನಾನು ಇದನ್ನು ಹಾಕ್ತಿರೋದು ಅಷ್ಟೇ ಲಿಂಕು. ಅದು ಬಿಟ್ಟರೆ ನಾನು ವಾಟ್ಸಪ್ ಸ್ಟೇಟಸ್ಗೆಲ್ಲ ನಾನು ಲಿಂಕೇ ಹಾಕಿಲ್ಲ. ನಾನು ಯಾಕೆ ಆ ಥರ ಹಾಕಿಲ್ಲ ಅನ್ನೋದಕ್ಕೊಂದು ರೀಸನ್ ಇರ್ತದೆ. ಹಾಕಿದ್ರೂ ನನ್ನ ಫ್ರೆಂಡ್ಸ್ ಸ್ವಲ್ಪ ಜನಕ್ಕೆ ಮಾತ್ರ ಆ ಲಿಂಕನ್ನು ಸೆಂಡ್ ಮಾಡಿದೆ, ಅಷ್ಟು ಬಿಟ್ಟು ನಾನು ಸ್ಟೇಟಸ್ಗೆಲ್ಲ ಹಾಕಿಲ್ಲ. ಯಾಕಪ್ಪ ಅಂದರೆ ನನಗೆ ಪಬ್ಲಿಕ್ ಸಬ್ಸ್ಕ್ರೈಬರ್ ಬೇಕು ನನಗೆ. ಯಾಕೆಂದರೆ ನಮಗೆ ನಮ್ಮವರು ತಮ್ಮವರು, ನಾನು ನೋಡಿರೋ ಪ್ರಕಾರ ಅಂದ್ಕೊಂಡಿರೋ ಪ್ರಕಾರ ನನಗೆ ನಮ್ಮವರು ತಮ್ಮವರು ಅನ್ನೋರು ಯಾರೂ ಆಗಲ್ಲ. ಯಾರಾದರೂ ಒಬ್ಬರು ಏನಾದರೂ ಮಾಡ್ತಾಯಿದ್ದಾರೆ ಅಂದರೆ ಜಾಸ್ತಿ ತುಳಿಯೋದೇ ಜಾಸ್ತಿ, ತುಳಿತಾರೆ ಹೊರತು ಬೆಳೆಯೋಕ್ಕೆ ಬಿಡಲ್ಲ ನಮ್ಮನ್ನ. ಸುಮ್ಮನೆ ಅದು ಯಾಕೆ ಬೇಕು ಅನ್ನೋದಕ್ಕೋಸ್ಕರ ನಾನು ಅದೆಲ್ಲ ಮಾಡಿಲ್ಲ. ನಾನು ನನಗೆ ಧರ್ಮನೂ ಕೂಡ ಹಂಗೆ ಅಂತಂದು ಲಿಂಕೆಲ್ಲ ಅವರಿಗೆ ಇವ್ರಿಗೆ ಕಳಿಸಿ ಸ್ಟೇಟಸ್ಗೆಲ್ಲ ಹಾಕಿ ಅದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕಿಂತ ನೀನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀಯ, ವೀಡಿಯೋ ಮಾಡ್ತೀಯ, ವೀಡಿಯೋ ಮಾಡಿ ನಿನ್ಗೆ ಹೆಂಗೆ ಗೊತ್ತಂಗೆ ಹಂಗೆ ಹಿಂಗೆ ಜಿಂಗಿ ಚಕ್ಕ ಅಂತ ಅಂದರೆ ಅದೇನೇನೋ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡೋಕ್ಕೆಲ್ಲ ಹೋಗಬೇಡ. ನಿನಗೆ ಯಾವ ಥರ ಬರುತ್ತೋ ಅದೇ ಥರನೇ ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ, ನೀಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡು ಸಾಕು. ನಿನಗೆ ಪಬ್ಲಿಕ್ ಸಬ್ಸ್ಕ್ರೈಬರ್ ಬೇಕು ಅಂದರೆ ನೀನು ಆ ಥರ ಮಾಡು. ನಾನು ಏನಕ್ಕೆ ಹಂಗಂದೆ ಅಂದರೆ ಧರ್ಮು ನಿನ್ನ ಅದನ್ನು ನನ್ನ ಯೂಟ್ಯೂಬ್ ಲಿಂಕ್ನ ನೀನು ಸ್ಟೇಟಸ್ಗೆ ಹಾಕು ಅಂತ ಹೇಳಿದೆ, ವಾಟ್ಸಪ್ ಸ್ಟೇಟಸ್ಗೆ ಹಾಕು, ಫೇಸ್ಬುಕ್ ಸ್ಟೇಟಸ್ಗೆ ಹಾಕು ಅಂತ ಹೇಳಿದೆ. ಅದಕ್ಕೆ ಧರ್ಮು ಆ ಥರ ಹೇಳಿದ್ರು. ಸರಿ, ನನಗೂ ಸರಿ ಅನ್ನಿಸ್ತು. ಯಾಕೆಂದರೆ ನನಗೆ ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಅಂದರೆ ನನಗೆ ಪಬ್ಲಿಕ್ ಸಬ್ಸ್ಕ್ರೈಬರೇ ನನಗೆ ಮೇಯ್ನ್ ಬೇಕಾಗಿದ್ದು. ನನಗೆ ಅವರೇ ಸಾಕು, ನನಗೆ ಬೇರೆ ಯಾರೂ ಬೇಡ. ಏಕೆಂದರೆ ನಾವು ಮಾಡ್ತಿದ್ದೀವಿ, ಏನಾದ್ರು ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಜನಕ್ಕೆ ಒಂಥರ ಅದು ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ನಮ್ಮ ಥರನೇ ಇರೋಲ್ಲ. ಸೊ ಹಂಗಾಗಿ ನಿನಗೆ ಆ ಥರ ಬೇಕು ಅಂದರೆ ನೀನು ಅದೇ ಥರನೇ ಮಾಡು, ನನ್ನನ್ನು ಸ್ಟೇಟಸ್ಗೆ ಹಾಕು ಲಿಂಕ್ನ, ಹಂಗೆ ಹಿಂಗೆ ಅಂತ ಏನು ಕೇಳಬೇಡ ಅಂತ ಅಂದರು. ನನಗೆ ಒಂದು ಸಬ್ಸ್ಕ್ರೈಬರಿಂದ 400 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂದರೆ ನನಗೆ ನಿಜವಾಗ್ಲೂ ಆ ಖುಷಿನ ನನಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ನೆನ್ನೆ ನೋಡಿ ಅಬ್ಬಾ 400 ಜನ ಆಗಿದ್ರಲ್ಲ ಅಂತ ಸಖತ್ತು ಖುಷಿ ಆಯಿತು. ಸೊ ಅದಕ್ಕೇ ನಿನ್ನೆ ಆ ಥರ ಅನ್ನಿಸ್ತು ನೋಡಿ. ಇವತ್ತು ಅದಕ್ಕೇ ಆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆ 400 ಜನ ಸಬ್ಸ್ಕ್ರೈಬರ್ ಆಗಿದೆ, ಎಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಹಾಗೆ thank you so much. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ನೋಡಿ, ಒಬ್ಬ ಮನುಷ್ಯನಿಗೆ ಒಂದು ಸಬ್ಸ್ಕ್ರೈಬರು ಎರಡು ಸಬ್ಸ್ಕ್ರೈಬರು ಆಗ್ತಿದ್ದಂಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಸಾಕ್ಷಿ ನಾನೇ. ಯಾಕೆ ಅಂದರೆ ನಾನು ಡೈಲಿ ಫೋನು ಯೂಸ್ ಮಾಡಿದಾಗೆಲ್ಲ, ನಾನು ಫೋನ್ ಇಟ್ಕೊಂಡಾಗೆಲ್ಲ ನಾನು ಫಸ್ಟು ಓಪನ್ ಮಾಡೋದು ಯೂಟ್ಯೂಬು. ಯೂಟ್ಯೂಬ್ ಮಾಡಿದ ತಕ್ಷಣ ನಾನು ಮಾಡಿರೋ ವೀಡಿಯೋಸ್ಗೆ ಎಷ್ಟು ವ್ಯೂಸ್ ಆಗಿದ್ದಾರೆ, ಎಷ್ಟು ಸಬ್ಸ್ಕ್ರೈಬ್ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನೇ ನಾನು ಫಸ್ಟು ನೋಡ್ತೀನಿ. ನಾನು ಫಸ್ಟೆಲ್ಲ ಜಾಸ್ತಿ ಯಾರಾದರೂ ಯೂಟ್ಯೂಬ್ ಮಾಡಿದ್ರೆ ಅದು ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ವೀಡಿಯೋ ನೋಡ್ತಾಯಿದ್ದೆ ತುಂಬ. ನಾನು ಯಾವಾಗ ಅಂದರೆ ನನಗೆ ಒಂದು ನನ್ನ ಸ್ವಂತ ಫೋನು ಅಂದರೆ ಬೇಸಿಕ್ ಸೆಟ್ ಇತ್ತು, ಅದು ನನಗೆ ನಮ್ಮ ಡ್ಯಾಡಿ ಕೊಡಿಸಿದ್ರು, ಅದರಲ್ಲೆಲ್ಲ ನೋಡೋಕ್ಕಾಗ್ತಿಲ್ಲ. ಬಟ್ ನಾನು ಯಾವಾಗ ಡಿಗ್ರಿಗೆ ಬಂದನೋ ಆವಾಗ ನನಗೊಂದು ಫೋನು ಅಂತ ನಂದು ಅನ್ನೋದೊಂದು ಫೋನ್ ಆಯಿತು. ಸೊ ಆವಾಗಿಂದಲೂ ನಾನು ಯೂಟ್ಯೂಬ್ ನೋಡೋವಾಗೆಲ್ಲ ವ್ಲಾಗ್ಗಳನ್ನ ನೋಡ್ತಾಯಿದ್ದೆ, ಡೌನ್ಲೋಡ್ ಮಾಡ್ಕೊತಾ ಇದ್ದೆ. ಆವಾಗಲೇ ತುಂಬ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ನಾನು. ಸಬ್ಸ್ಕ್ರೈಬ್ ಮಾಡಿಕೊಂಡು, ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರ ವೀಡಿಯೋಗಳನ್ನ ನಾವು ನೋಡೋಕ್ಕಾಗೋದು, ಹಾಗೆಯೇ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗೋದು. ಡೌನ್ಲೋಡ್ ಮಾಡ್ಕೋಬೋದು, ಬಟ್ ವೀಡಿಯೋಗಳನ್ನ ಅವ್ರು ಹಾಕೋ ವೀಡಿಯೋಗಳನ್ನ ನಾನು ನೋಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನೇನು ಮಾಡಿದೆ, ನನಗೆ ಯಾರ್ಯಾರ್ದು ಇಷ್ಟ ಅನಿಸುತ್ತೋ ಅಷ್ಟು ಜನದೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ನೋಡ್ತಾಯಿದ್ದೆ. ಅದು ಅಲ್ಲದೆ ನನ್ನ ಫೋನಲ್ಲಿ ನೆಟ್ ಖಾಲಿ ಆದಾಗೆಲ್ಲ ನಾನೇನು ಮಾಡ್ತಿದ್ದೆ ಅಂದರೆ ಧರ್ಮು ಫೋನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅವರಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅವ್ರನ್ನ ಒಂದು ಚಾನಲ್ನ ಆಮೇಲೆ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ನೋಡ್ತಾಯಿದ್ದೆ. ನೋಡಿ, ಆವಾಗಿಂದನೂ ಕೂಡ ನನಗೆ ಗೊತ್ತಿಲ್ಲ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ, ಬಟ್ ಡೌನ್ಲೋಡ್ ಮಾಡ್ಕೊಂಡು ವೀಡಿಯೋ ನೋಡ್ತಾಯಿದ್ದೆ. ಆವಾಗಿಂದನೂ ಅದೇ ಮೈಂಡಲ್ಲಿತ್ತು, ಎಲ್ಲರೂ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು, ಬಟ್ ಈ ಥರ ಎಲ್ಲ ಇಷ್ಟೊಂದು ರಿಸ್ಕ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಾನೇನೋ ಫುಲ್ ಈಸಿ, ಏನು ಬರೀ ಸುಮ್ಮನೆ ಹಂಗೆ ವೀಡಿಯೋ ಮಾಡಿ ತೆಗೆದು ಬಿಟ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಬಟ್ ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ತಮ್ನೈಲು ಅದು ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅದರೆಲ್ಲ ಒಂದು ಪ್ರೊಫೈಲ್ ಇರುತ್ತೆ, ಅದನ್ನೆಲ್ಲ ಫಿಲ್ ಮಾಡಬೇಕು. ಇದು ಸೀರಿಯಸ್ಲಿ ನನಗೆ ಗೊತ್ತೇ ಇರಲಿಲ್ಲ. ನೀವು ಅನ್ಬೋದು, ಅಯ್ಯೋ ಏನಿಷ್ಟು ಉದಾಹರಣೆ ಇವಳು, ಮದುವೆಯಾಗಿ ಎರಡು ಮಕ್ಕಳವೆ, ಇವಳಿಗೇನೂ ಗೊತ್ತಿರಲಿಲ್ಲ ಅಂತ. ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ ನನಗೆ. ಅದು ನಾನು ಯೂಟ್ಯೂಬಲ್ಲಿ ಕೂಡ ಚೆಕ್ ಮಾಡಿ ನಾನು ಹೆಂಗೆ ಮಾಡಬೇಕು ಏನು ಅಂತಲೂ ಕೂಡ ನಾನು ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ ನಾನು. ಇದು ಯಾವಾಗ ಅಂತ ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಫಸ್ಟು ವ್ಲಾಗ್ ಅಂತ ಕೂಡ ನಾನು ಮಾಡಿದ್ದೀನಿ, ಇಂಟ್ರೊಡ್ಯೂಸ್ ಕೂಡ ಮಾಡಿದ್ದೀನಿ. ಸೊ ಆವಾಗಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಅದರಲ್ಲಿ ತಮ್ನೇಲ್ ಕೂಡ ಹಾಕಿಲ್ಲ, ಯಾಕೆಂದರೆ ನನಗೆ ಗೊತ್ತಿಲ್ಲ ನನಗೆ. ಯಾಕೆಂದರೆ ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿರಲಿಲ್ಲ, ಹೇಗೆ ತಮ್ನೇಲ್ ಹಾಕೋದು, ಹೇಗೆ ಲಿಂಕು, ಅದು ಇದು ಎಲ್ಲ ಏನೂ ಗೊತ್ತಿರಲಿಲ್ಲ. ಏನೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿಬಿಟ್ಟೆ. ಆಮೇಲೆ ಒಂದು 2-3 ಮಂತ್ಸ್ ಆದಮೇಲೆ ನಾನು ಅದು ಕೂಡ ಅಬ್ಸರ್ವ್ ಮಾಡಿಲ್ಲ. ಅದಾದಮೇಲೆ ಹೀಗೆ.
ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ. ಆವಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಗೊತ್ತಾಯಿತು. ಓಕೆ, ಅವ್ರ ಹೆಸರು ಕೂಡ ಹೇಳ್ತೀನಿ. ನನಗೆ ನಿಜವಾಗ್ಲೂ ನಾನು ತಮ್ನೇಲ್ ಹಾಕೋದೊಂದು ಆ್ಯಪ್ ಇದೆ, ಅದು ಕೂಡ ನನಗೆ ಗೊತ್ತಿರಲಿಲ್ಲ. ಅವರ ಒಂದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅವ್ರ ಹೆಸರು ಮೆನ್ಷನ್ ಮಾಡ್ತೀನಿ, ಹೇಳ್ತೀನಿ ನಾನು. ಅದನ್ನು ನೋಡಿದ್ಮೇಲೆ ನನಗೆ ತಮ್ನೇಲ್ ಹಾಕೋದು ಹೇಗೆ, ಅದು ಫೋಟೋ ಫಿಕ್ಸ್ ಮಾಡೋದು ಹೇಗೆ, ಅದು ಇದೆಲ್ಲ ನಾನು ಒಂದ್ಸಲ ಹೇಳ್ತೀನಿ. ಅದನ್ನು ನೋಡಿದೆ. ಆಮೇಲೆ ಲಕ್ಕಿ ಲಿಕೇಶ್ ಯಶ್ ಅಂತ ಬರ್ತಾರಲ್ಲ, ಅವ್ರದ್ದು ಒಂದು ತುಂಬ ವೀಡಿಯೋಗಳನ್ನ ನೋಡಿದ್ದೀನಿ. ಅವ್ರದ್ದು ಸ್ವಲ್ಪ ಅವ್ರು ಹೇಳೋ ಕೆಲವೊಂದು ಟಿಪ್ಸ್ಗಳಾಗ್ಬೋದು, ಐಡಿಯಾಗಳಾಗ್ಬೋದು, ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದರಿಂದಲೂ ಕೂಡ ಅಷ್ಟು ಇಷ್ಟು ಸ್ವಲ್ಪ ತಿಳ್ಕೊಂಡೆ. ಅದು ಬಿಟ್ಟರೆ ಇನ್ನೂ ತುಂಬ ಜನ, ಸುಜೀಫ್ ಲೈಫ್ ಸ್ಟೈಲು ಅವ್ರದ್ದು ಕೂಡ ನೋಡ್ತೀನಿ, ನಿಖಿತಾಸ್ ಕಿಚನ್ ಅವ್ರದ್ದು ಕೂಡ ನೋಡ್ತೀನಿ. ಆಮೇಲೆ ಕನ್ನಡ ಮಾಮ್ ಟಾಕ್ಸ್ ಅವ್ರದ್ದು ಕೂಡ ನೋಡ್ತೀನಿ. ಆಮೇಲೆ ಶ್ರೀದೇವಿ ವ್ಲಾಗ್ ಅಂತಾರೆ ಉತ್ತರ ಕರ್ನಾಟಕ ಸೈಡ್ ಅವ್ರದ್ದು. ಆಮೇಲೆ ರುಕ್ಮಿಣಿ ವ್ಲಾಗು ಅವ್ರದ್ದು ಕೂಡ ನೋಡ್ತೀನಿ. ತುಂಬ ಜನ ಹೀಗೆ ಎಲ್ಲರದ್ದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಅವ್ರದ್ದೆಲ್ಲ ವೀಡಿಯೋಗಳನ್ನ ನೋಡಿ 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 ಅವರ ಒಂದು ವೀಡಿಯೋಗಳನ್ನ ನೋಡಿನೇ ನಾನು ಜಾಸ್ತಿ ಎಲ್ಲ ಏನು ಕಾಪಿ ಮಾಡೋಕ್ಕೆ ಹೋಗಲ್ಲ, ಏನೂ ಮಾಡಿಲ್ಲ. ಬಟ್ ವೀಡಿಯೋಗಳನ್ನ ನೋಡ್ತೀನಿ, ಯಾಕೆಂದರೆ ಅವರು ನಮಗಿನ್ನ ಸೀನಿಯರು. ಸೊ ಹಂಗಾಗಿ ಅವ್ರನ್ನ ನೋಡಿ ಯಾವುದಾದ್ರೂ ಒಂದು ವಿಷಯಗಳನ್ನ ಕಲಿಯೋದಾಗ್ಬೋದು, ತಿಳ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕೆಂದರೆ ನಾವು ಹುಟ್ಟಿದಾಗಲೇ ಏನೂ ದೇವರಾಗಿ ಬಂದಿರೋದಿಲ್ಲ. ಸೊ ಯಾರೂ ಒಬ್ರನ್ನ ನೋಡಿ ಕಲಿತಂಗೆ ನಾವೇ ಏನೂ ಕಲಿಯೋಕ್ಕಾಗಲ್ಲ. ಸೊ ಹಂಗಾಗಿ ಅವ್ರದ್ದೆಲ್ಲ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ, ತುಂಬ ನೋಡ್ತಾ ಇದ್ದೆ. ಸೊ ಅದಾದಮೇಲೆ ನಾನು ಒಂದು ಯೂಟ್ಯೂಬ್ ಮಾಡೋಣ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬಂದೆ ಇಲ್ಲಿವರೆಗೆ. ಒಂದು ಸಬ್ಸ್ಕ್ರೈಬರಿಂದ ಹಿಡಿದು 400 ಜನ ಸಬ್ಸ್ಕ್ರೈಬರ್ವರೆಗೂ ನಿಮ್ಮ ಮನಸ್ಸಲ್ಲಿ ನಾನು ಕೂಡ ನಿಮ್ಮ ಮನೆಯ ಮಗಳಾಗಿ ಇದ್ದೀನಿ, ಆ ಸ್ಥಾನ ಕೊಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ. ನನಗಂತೂ ಖುಷಿನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸೊ ನಿಮ್ಮ ಸಪೋರ್ಟು ಹೀಗೆ ಇರಲಿ. ಪ್ಲೀಸ್ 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 ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾಯಿದ್ರಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದಲ್ದೇ ಪ್ಲೀಸ್ ವೀಡಿಯೋ ನೋಡ್ತಾ ಇದ್ದಂಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅಂದರೆ ಗಂಟೆ ಥರ ಇರ್ತದೆ, ಆ ಗಂಟೆನ ಒತ್ತಿದ್ರೆ ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅನ್ನೋದನ್ನು ಕೂಡ ನೀವು ಒತ್ತಿದ್ರೆ ಮಾತ್ರ ನಾನು ಹಾಕೋ ಹೊಸ ವೀಡಿಯೋಗಳನ್ನ ನೋಡೋಕ್ಕಾಗೋದು. ಸೊ ಪ್ಲೀಸ್ ಅಂತೀನಿ, ನಿಮ್ಮ ಸಪೋರ್ಟು ಹೀಗೆ ನನ್ನ ಮೇಲೆ ಹೀಗೆ ಇರಲಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬೇರೇನೂ ಕೇಳೋದಿಲ್ಲ. ಹೊಸ್ದಾಗಿ ನೋಡ್ತಿರೋರು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನಾನು ಹಾಕೋ ವೀಡಿಯೋಸ್ಗಳನ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಎಲ್ಲರಿಗೂ 400 ಜನ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಕೂಡ ಹೇಳ್ತೀನಿ. ಸೊ ಪ್ಲೀಸ್ ಅಂತೀನಿ, ನನಗೆ ಹೀಗೆ ಸಪೋರ್ಟ್ ಮಾಡಿ, ನಾನು ಹಾಕೋ ವೀಡಿಯೋಸ್ಗಳನ್ನ ನೋಡಿ ಪ್ಲೀಸ್. ನಾನು ಹಾಕೋ ವೀಡಿಯೋಸ್ಗಳನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ.
ಇದು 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 ಹೇಳೋಕ್ಕೆ ಅಂತಲೇ ನಾನು ನಿಮಗೆ thank you ಹೇಳೋದಕ್ಕೆ ಅಂತಲೇ ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಿನ್ನೆಯಿಂದನೂ ಕೂಡ ನಾನು ವ್ಲಾಗ್ ಮಾಡಬೇಕು ಮಾಡಿ ಎಲ್ಲರಿಗೂ ಧನ್ಯವಾದ ಹೇಳಬೇಕು ಅಂತಲೇ ಕೂಡ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಯಾರಿಲ್ಲ, ಮುದ್ದು ಇದ್ದಿದ್ದರೆ ಇವಾಗ ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿರಲಿಲ್ಲ, ತುಂಬ ಗಲಾಟೆ ಮಾಡೋನು. ಅವನು ಊಟ ಮಾಡಿ ಮಲ್ಕೊಂಡ. ಮನೀಶ್ ಸ್ಕೂಲ್ಗೆ ಹೋಗಿದ್ದಾನೆ, ಅವನು 3:30ಗೆ ಬರ್ತಾನೆ. ಧರ್ಮ ಸೆಕೆಂಡ್ ಶಿಫ್ಟು. ಇವಾಗ ನಾನು ಒಬ್ಬಳೇ ಸುಮ್ಮನೆ ಹಂಗೆ ಎಲ್ಲ ಕೆಲಸ ಆಯಿತು, ಕೆಲಸ ಎಲ್ಲ ಆಗಿ ಊಟ ಎಲ್ಲ ಮಾಡಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅನ್ನೋದಕ್ಕೋಸ್ಕರ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಪ್ಲೀಸ್ ಅಂತೀನಿ, ಒನ್ಸ್ ಅಗೈನ್ 400 ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನಿಮ್ಮೆಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಗಳಿಗೂ ಕೂಡ ನನ್ನ ಮನಸ್ಪೂರ್ವಕವಾಗಿ ಹೇಳ್ತೀನಿ, ತುಂಬ ಹೃದಯದ ಧನ್ಯವಾದಗಳನ್ನ ಕೂಡ ಹೇಳ್ತೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹೀಗೆ ವೀಡಿಯೋಗಳನ್ನ ಹಾಕ್ತಾನೆ ಇರ್ತೀನಿ. ಸೊ ಅವಾಗೆಲ್ಲ ವೀಡಿಯೋಗಳನ್ನ ನೋಡಿ ಪ್ಲೀಸ್ ಇಷ್ಟ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಇದೊಂದು ಚಿಕ್ಕ ವೀಡಿಯೋ ವ್ಲಾಗ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನೂ ಮಾಡಿಲ್ಲ, ಒಂದು 15 ಮಿನಿಟ್ಸ್ ಅಷ್ಟೇ ವ್ಲಾಗ್ನ ಮಾಡೋಣ ಅಂತ ಹೇಳಿ ಮಾಡಿದೆ ಅಷ್ಟೇ. ಸೊ ಪ್ಲೀಸ್ ಅಂತೀನಿ, ನಿಮ್ಮ ಸಪೋರ್ಟು ನನಗೆ ಹೀಗೆ ಇರಲಿ. ನಾನು ನಿಮ್ಮ ಮನೆಯ ಮಗಳು ಅಂತ ಅಂದ್ಕೊಂಡು ನಾನು ನಿಮ್ಮ ಮನೆ ಮಗಳೇ ಆಗ್ಬಿಟ್ಟಿದ್ದೀನಿ ಇವಾಗ. ಸೊ ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಇದಕ್ಕೋಸ್ಕರನೇ ನಾನು ವೀಡಿಯೋ ಮಾಡಿದೆ. ಇನ್ನೇನಿಲ್ಲ, ಏನು ಮಾತಾಡಬೇಕು ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಸೊ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಹಾಗೆಯೇ ಇನ್ನೊಂದು ಹೇಳೋದು ಮರ್ತೋಯ್ತು. ನಾವು ಇವಾಗ ನೋಡ್ಕೊಂಡಿರೋ ಮನೆ ಆಪೋಸಿಟ್ ಒಂದು ಬಿಲ್ಡಿಂಗ್ ಇದೆ. ಅಲ್ಲಿ ಡೈಲಿ ನವಿಲು ಬರುತ್ತೆ. ಕರೆಕ್ಟಾಗಿ 7 ಗಂಟೆ 7:30ಗೆಲ್ಲ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಸೌಂಡ್ ಮಾಡ್ತಾ ಇರ್ತದೆ. ನಾನು ಮೊನ್ನೆ ಕೂಡ ನೋಡಿದೆ. ನಾನು ಯಾವಾಗಲೂ ಒಂದು ಸಲ ಬರ್ಬೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಒಂದಿನ ಬಂದಿರಲಿಲ್ಲ, ಡೈಲಿ ಬರುತ್ತೆ. ಇಲ್ಲಿ ನಮ್ಮ ಬಿಲ್ಡಿಂಗ್ ಆಪೋಸಿಟೇ ನೋಡ್ತೀನಲ್ಲ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗಂತೂ ಸಖತ್ ಖುಷಿ ಆಯಿತು. ಧರ್ಮ ನೋಡೇ ಇರಲಿಲ್ಲ. ನಾನು ಮೊನ್ನೆ ಹೇಳಿದೆ ಧರ್ಮಗೆ, ಧರ್ಮ ನೋಡಿ ಇಲ್ಲಿ ನವಿಲು ಬಂದಿತ್ತು, ಎಷ್ಟು ಒಂದು 5-6 ನವಿಲುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ. ನೋಡಿ, ಪ್ರಕೃತಿ ನಿಯಮ ಹೇಗೆ ಸೃಷ್ಟಿ ಮಾಡಿದೆ ಅಂತ ಅಂದರೆ, ಹೆಣ್ಣು ನವಿಲಿಗೆ ಸಾಮಾನ್ಯ ಆ ಗರಿ ಬಿಚ್ಚೋ ಇದನ್ನು ಕೊಡಬೇಕಿತ್ತು ಅಲ್ವಾ? ಗಂಡು ನವಿಲಿಗೆ ಅದನ್ನು ಗರಿ ಕೊಟ್ಟಿದ್ದಾರೆ ದೇವರು ಅಂದರೆ ಎಷ್ಟು ಒಂಥರ ನಂಬೋಕ್ಕೆ ಆಗಲ್ಲ. ಸಾಮಾನ್ಯ ಇರೋದ್ರಿಂದನೇ 400 ಜನ ಸಬ್ಸ್ಕ್ರೈಬರ್ ಆಗಿರೋದು. ಸೊ ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ಸದಾಕಾಲ ಹೀಗೆ ಇರಲಿ, ಹೀಗೆ ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಇದಕ್ಕಿಂತ ಬೇರೆ ಖುಷಿ ಇನ್ನೇನಿದೆ ಹೇಳಿ? ಲೈಫಲ್ಲಿ ಕಷ್ಟ ಸುಖ ಎಲ್ಲ ಬರೋದು ಕಾಮನ್ ಅದು. ಆದರೆ ಏನಾದ್ರು ಒಂದು ಮಾಡ್ತೀವಿ ಅನ್ನೋದು ಒಂದು ಮನಸ್ಸಲ್ಲಿ ಛಲ ಬರಬೇಕಲ್ವ? ಸೊ ಹಂಗಾಗಿ ನಾನು ಕೂಡ ಏನಾದ್ರು ಒಂದು ಮಾಡಬೇಕು ಅನ್ನೋದಕ್ಕೋಸ್ಕರನೇ ಸ್ಟಾರ್ಟ್ ಮಾಡಿರೋದು. ಸೊ ಪ್ಲೀಸ್ ನನ್ನನ್ನು ಹೀಗೆ ಬೆಳೆಸಿ ಉಳಿಸಿ, ಹೀಗೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಬೇರೆ ಏನೂ ಬೇಡ ನನಗೆ. ಏನಪ್ಪ ಅಂದರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಇರೋದಕ್ಕಿಂತ ಏನಾದ್ರು ಒಂದು ನಾಲ್ಕು ಗೋಡೆ ಮಧ್ಯದಲ್ಲೇ ಕುತ್ಕೊಂಡು ಏನಾದ್ರು ಮಾಡ್ಬೋದಲ್ವಾ ಅನ್ನೋದಕ್ಕೋಸ್ಕರ ನಾನು ಈ ಒಂದು ಯೂಟ್ಯೂಬ್ ಅನ್ನೋ ಒಂದು ಟ್ರ್ಯಾಕ್ನ ನಾನು ಚಾಯ್ಸ್ ಮಾಡ್ಕೊಂಡಿರೋದು ಅಷ್ಟೇ, ಬೇರೆ ಏನೂ ಅಲ್ಲ. ನಂದು ಇನ್ನೇನು ಪ್ರಪಂಚ ಏನಪ್ಪ ಅಂದರೆ ನಾನು, ನನ್ನ ಮಕ್ಕಳು, ಇದೇ ನನ್ನ ಪ್ರಪಂಚ ಅಷ್ಟೇ, ಬೇರೆ ಏನಿಲ್ಲ. ನಾನು ಇದರಲ್ಲೇ ಇದನ್ನು ನೋಡಿಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಸೊ ನಾನು ಹೀಗೆ ಬೆಳೆಸ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಅಷ್ಟೇ, ಇನ್ನೇನಿಲ್ಲ. ನನಗೆ 400 ಜನ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ನನಗೆ ಎಲ್ಲರೂ ಕೂಡ thank you so much ಹೇಳ್ತಾ ಇದ್ದೀನಿ. ನನ್ನ ಹೀಗೆ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ, ಇನ್ನೇನು ಕೇಳ್ಕೊಳ್ಳಲ್ಲ ಅಷ್ಟೇ ನಿಮ್ಮಲ್ಲಿ.